ಇದು ಯಾವ ಪಕ್ಷಿ? ಎಸ್, ಇದು ಗಿಳಿ. ಗಿಳಿಯ ಬಣ್ಣ ಹಸಿರು, ಅದರ ಮೂತಿ ಕೆಂಪು. ಇದು ಯಾವ ಪಕ್ಷಿ? ಎಸ್, ಇದು ನವಿಲು. ನಮ್ಮ ರಾಷ್ಟ್ರೀಯ ಪಕ್ಷಿ ನವಿಲು. ನವಿಲು ನೃತ್ಯವನ್ನು ಮಾಡುತ್ತದೆ. ಇದು ಯಾವ ಪಕ್ಷಿ? ಎಸ್, ಇದು ಪಾರಿವಾಳ. ಪಾರಿವಾಳವನ್ನು ಜನರು ಸಾಕುತ್ತಾರೆ. ಇದು ಯಾವ ಪಕ್ಷಿ? ಎಸ್, ಕಾಗೆ. ಕಾಗೆ ಕಾಕ ಎಂದು ಕೂಗುತ್ತದೆ. ಕಾಗೆಯ ಬಣ್ಣ ಕಪ್ಪು. ಇದು ಯಾವ ಪಕ್ಷಿ? ಎಸ್, ಇದು ಕೋಳಿ. ಕೋಳಿ ಮೊಟ್ಟೆ ಇಟ್ಟು ಮರಿಗಳನ್ನು ತೆಗೆಯುತ್ತದೆ. ಇದ್ಯಾವ ಪಕ್ಷಿ? ಎಸ್, ಇದು ಹುಂಜ. ಹುಂಜ ಕೊಕ್ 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 ಎಂದು ಕೂಗುತ್ತದೆ. ಇದ್ಯಾವ ಪಕ್ಷಿ? ಎಸ್, ಇದು ಗುಬ್ಬಿ. ಗುಬ್ಬಿ ಚಿಕ್ಕ ಪಕ್ಷಿ. ಇದು ಕಾಳುಗಳನ್ನು ತಿನ್ನುತ್ತದೆ. ಇದ್ಯಾವ ಪಕ್ಷಿ? ಎಸ್, ಇದು ಮಿಂಚುಳ್ಳಿ. ಮಿಂಚುಳ್ಳಿಯನ್ನು ಕಿಂಗ್ ಫಿಶರ್ ಎಂದು ಕರೆಯುತ್ತಾರೆ. ಇದ್ಯಾವ ಪಕ್ಷಿ? ಎಸ್, ಇದು ಹಾರ್ನ್ಬಿಲ್. ಇಲ್ಲಿ ನೋಡಿ, ಹಾರ್ನ್ಬಿಲ್ನ ಕೊಕ್ಕು ತುಂಬ ದೊಡ್ಡದು, ತುಂಬ ದಪ್ಪ. ಇದ್ಯಾವ ಪಕ್ಷಿ? ಎಸ್, ಇದು ಗೂಬೆ. ಗೂಬೆ ನಿಶಾಚರಿ ಪ್ರಾಣಿ. ಇದು ರಾತ್ರಿ ಹೊತ್ತು ತಿರುಗಾಡುತ್ತದೆ. ಇದ್ಯಾವ ಪಕ್ಷಿ? ಎಸ್, ಇದು ಮೈನ ಹಕ್ಕಿ. ಮೈನ ಹಕ್ಕಿ. ನೀವು ಮೈನಾನ ನೋಡಿದ್ದೀರಾ?
ಇದ್ಯಾವ ಪಕ್ಷಿ? ಎಸ್, ಇದು ಮರಕುಟುಕ. ಮರಕುಟುಕ ಮರವನ್ನು ಕುಟುಕಿ ಕುಟುಕಿ ಗೂಡನ್ನು ಮಾಡುತ್ತದೆ. ಇದ್ಯಾವ ಪಕ್ಷಿ? ಎಸ್, ಇದು ಕೊಕ್ಕರೆ. ಕೊಕ್ಕರೆ ನೀರಿನಲ್ಲಿ ಮೀನನ್ನು ಹಿಡಿಯುತ್ತದೆ. ಇದ್ಯಾವ ಪಕ್ಷಿ? ಎಸ್, ಇದು ಹದ್ದು. ಹದ್ದು ಮೋಡಗಳಿಗಿಂತ ಮೇಲೆ ಹಾರುತ್ತದೆ. ಹದ್ದಿನ ಕಣ್ಣು ತುಂಬಾ ಸೂಕ್ಷ್ಮ. ಇದ್ಯಾವ ಪಕ್ಷಿ? ಎಸ್, ಇದು ಪೆಂಗ್ವಿನ್. ಪೆಂಗ್ವಿನ್ ಹಾರಲಾರದ ಪಕ್ಷಿ. ಇದ್ಯಾವ ಪಕ್ಷಿ? ಎಸ್, ಇದು ಉಷ್ಟ್ರ ಪಕ್ಷಿ. ಉಷ್ಟ್ರ ಪಕ್ಷಿ ಅತ್ಯಂತ ದೊಡ್ಡ ಪಕ್ಷಿ. ಇದು ಅತ್ಯಂತ ವೇಗವಾಗಿ ಓಡುತ್ತದೆ.